ಬಲ್ಬ್ ಬದಲಾಯಿಸುವುದು, ಚೇಂಜಿಂಗ್ the bulb. Seema ಅವರ ಮನೆಯಲ್ಲಿರುವ ಬಲ್ಬ್ ಹಠಾತ್ ಕೆಟ್ಟಿದ್ದರಿಂದ ಮನೆಯಲ್ಲಿ ಕತ್ತಲೆ ಆವರಿಸಿತ್ತು. ಮನೆಯಲ್ಲಿ ಬಲ್ಬನ್ನು ಬದಲಾಯಿಸಲು ಯಾರೂ ಇರಲಿಲ್ಲ ಮತ್ತು ಸೀಮಾಗೆ ಬಲ್ಬನ್ನು ಬದಲಾಯಿಸಲು ತಿಳಿದಿಲ್ಲ. ನಂತರ ನಮ್ಮ ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ಸೀಮಾಗೆ ಸಹಾಯ ಮಾಡಲು ಆಗಮಿಸಿತು. ಬ್ರಿಗೇಡ್ನ ಹುಡುಗಿಯರು ಕೇವಲ ಬಲ್ಬ್ ಬದಲಾಯಿಸಿದ್ದಲ್ಲದೆ ಅದನ್ನು ಬದಲಾಯಿಸುವುದು ಹೇಗೆ ಎಂದು ಸೀಮಾಗೆ ಕಲಿಸಿದರು. ಇದಕ್ಕಾಗಿ ಮನೆಯಲ್ಲಿ ಇರುವ ಒಂದು ಒಣಗಿರುವ ಬಟ್ಟೆ, ಸ್ಟೂಲ್, ಬಲ್ಬ್, ಟಾರ್ಚ್ನ ಸಹಾಯ ತೆಗೆದುಕೊಂಡರು. ಮೊದಲನೆಯದಾಗಿ ಅವರು ಸೀಮಾ ಅವರನ್ನು ಸ್ವಿಚ್ ಮತ್ತು ಮೇನ್ ಸಪ್ಲೈಯಿಂದ MCBಯನ್ನು ಆಫ್ ಮಾಡಲು ಹೇಳಿದರು. ನಂತರ ಸೀಮಾ ಬಲ್ಬ್ ಬದಲಾಯಿಸುವ ಜಾಗದಲ್ಲಿ ಸ್ಟೂಲ್ ಇಟ್ಟು ಅದರ ಮೇಲೆ ಜಾಗ್ರತೆಯಾಗಿ ನಿಂತಳು. ಟಾರ್ಚ್ನ ಸಹಾಯದಿಂದ ಬಲ್ಬ್ ಮತ್ತು ಹೋಲ್ಡರ್ ಎಲ್ಲಿಯಾದರೂ ಒಡೆದಿದೆಯೇ ಎಂದು ಪರಿಶೀಲಿಸಿದಳು. ಬ್ರಿಗೇಡ್ನ ಹುಡುಗಿಯರು ಸೀಮಾಗೆ ಬಲ್ಬನ್ನು ತೆಗೆಯುವ ಪ್ರಕ್ರಿಯೆಯನ್ನು ವಿವರಿಸಿದರು. ಅದೇ ರೀತಿ ಸೀಮಾ ಬಲ್ಬನ್ನು ಒಣಬಟ್ಟೆಯಿಂದ ಹಿಡಿದು ಸ್ವಲ್ಪ ಮುಂದಕ್ಕೆ ಒತ್ತಿ ಬಲ್ಬನ್ನು ಆಂಟಿ ಕ್ಲಾಕ್ವೈಸ್ ತಿರುಗಿಸಿದಳು. ನಂತರ ನೀಡಿದ ಒತ್ತಡವನ್ನು ಬಿಡುವ ಮೂಲಕ ಬಲ್ಬನ್ನು ಹೊರತೆಗೆದಳು. ನಂತರ ಹೊಸ ಬಲ್ಬನ್ನು ಸೀಮಾಗೆ ಕೊಟ್ಟು ಬಲ್ಬನ್ನು ತೆಗೆಯುವಾಗ ಮಾಡಿದ ಪ್ರಕ್ರಿಯೆಯನ್ನು ಕ್ಲಾಕ್ವೈಸ್ ದಿಕ್ಕಿನಲ್ಲಿ ಪುನರಾವರ್ತಿಸಲು ಹೇಳಿದರು. ಇದರಿಂದ ಬಲ್ಬ್ ಹೋಲ್ಡರ್ನಲ್ಲಿ ಸರಿಯಾಗಿ ಫಿಟ್ ಆಗುತ್ತದೆ. ಸೀಮಾ ಕೂಡ ಮಾಹಿತಿಯನ್ನು ಅನುಸರಿಸಿ ಬಲ್ಬನ್ನು ಹೋಲ್ಡರ್ನಲ್ಲಿ ಸರಿಯಾಗಿ ಹಾಕಿದಳು. ಸೀಮಾ ಈಗ MCB ಮತ್ತು ಆಫ್ ಆಗಿದ್ದ ಸ್ವಿಚ್ ಅನ್ನು ಆನ್ ಮಾಡಿದಳು. ಸ್ವಿಚ್ ಹಾಕುತ್ತಲೇ ಬಲ್ಬ್ ಬೆಳಗಿತು. ಬ್ರಿಗೇಡ್ನ ಹುಡುಗಿಯರು ಸೀಮಾಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಮತ್ತು ಬಲ್ಬ್ ಬದಲಾಯಿಸುವಾಗ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳ ಬಗ್ಗೆಯೂ ಹೇಳಿದರು. ಬಲ್ಬ್ ಬದಲಾಯಿಸುವಾಗ ನಿಮ್ಮ ಪಾದಗಳಿಗೆ ಶೂಗಳನ್ನು ಬಳಸಿ. ಬಲ್ಬನ್ನು ಬದಲಾಯಿಸುವಾಗ ಹೋಲ್ಡರ್ಗೆ ಟಾರ್ಚ್ನ ಸಹಾಯದಿಂದ ಬೆಳಕನ್ನು ನೀಡಿ.
ಬಲ್ಬ್ನ ಚೂರುಗಳು ನಿಮ್ಮ ಕೈಗಳಿಗೆ ತಾಗದಂತೆ ನೋಡಿಕೊಳ್ಳಿ. ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ನ ಹುಡುಗಿಯರ ಸಹಾಯದಿಂದ ಸೀಮಾ ಬಲ್ಬ್ ಬದಲಾಯಿಸಲು ಕಲಿತರು. ನೀವು ಕೂಡ ನಿಮ್ಮ ಮನೆಯಲ್ಲಿರುವ ಬಲ್ಬ್ಗಳನ್ನು ಬದಲಾಯಿಸುವುದನ್ನು ಪ್ರಾರಂಭಿಸಿ. ಸಾರಾಂಶ: ಈ ವಿಡಿಯೋದಲ್ಲಿ ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ಸೀಮಾಗೆ ಬಲ್ಬ್ ಅನ್ನು ಹೇಗೆ ಬದಲಾಯಿಸುವುದು ಮತ್ತು ಬಲ್ಬ್ ಬದಲಾಯಿಸುವಾಗ ಯಾವ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು ಎಂಬುದರ ಕುರಿತು ಕಲಿಯುವಂತೆ ಮಾಡುತ್ತದೆ. ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ಸೀಮಾಗೆ ಬಲ್ಬ್ ಬದಲಾಯಿಸುವುದನ್ನು ಕಲಿಸಿದೆ.